ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂಥ ಸುಸ್ವಾಗತ. ನಿಮ್ಮ ಸ್ಪರ್ಧಾ ಕನಸು ಆ್ಯಪ್ನಲ್ಲಿ ಬ್ಯಾಚ್ಗೆ ಹೇಗೆ ಜಾಯ್ನ್ ಆಗೋದು, ಟಾರ್ಗೆಟ್ 2025 ಅಂತಕ್ಕಂಥದ್ದು ಸಮಗ್ರ ಬ್ಯಾಚ್ ಕೋರ್ಸ್ PCಯಿಂದ DCವರೆಗೆ ಬರುವಂಥ ಎಲ್ಲ ಪರೀಕ್ಷೆಗಳಿಗೆ ಅತ್ಯುಪಯುಕ್ತವಾಗಿರುವಂತಹ ಮಾಹಿತಿಗಳನ್ನು ನೀವು ಪಡಿತೀರಿ. ಸೊ ಒಂದು ಪ್ರಮುಖವಾಗಿ ಈ ಎಲ್ಲ ಪರೀಕ್ಷೆಗಳಿಗೆ ಬೇಕಾಗಿರುವಂಥ basic information foundation batch course ಅಂತ ಹೇಳ್ಬೋದು. ಅದ್ರ ಜೊತೆಗೆ ಇನ್ನಷ್ಟು ಆಳವಾದಂಥ ಪ್ರಮುಖ ಮಾಹಿತಿಗಳನ್ನು ಕೂಡ ನೀವು ಇಲ್ಲಿ ಪಡೀತೀರಿ. ಸೊ ಹಾಗಾದರೆ ಈ ಬ್ಯಾಚ್ಗೆ ಹೇಗೆ ಜಾಯ್ನ್ ಆಗೋದು ಅನ್ನೋಂಥದ್ದನ್ನು ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಾಗಿ ಏನು ಮಾಡಿರಿ, ಪ್ಲೇಸ್ಟೋರ್ ಅಂತ ಏನಿರುತ್ತೆ ನಿಮ್ಮ ಮೊಬೈಲ್ ಒಳಗೆ ಪ್ಲೇಸ್ಟೋರ್ನ ಒತ್ಕೊಳ್ಳಿ. ಅಲ್ಲಿ ಕೆಳಗಡೆ ಸರ್ಚ್ ಬಾರ್ ಒಳಗೆ ಮೇಲ್ಗಡೆ ಸ್ಪರ್ಧಾ ಕನಸು ಅಂತೇಳಿ ಟೈಪ್ ಮಾಡಿ ಸ್ನೇಹಿತರೆ. ಸೊ ಸ್ಪರ್ಧಾ ಕನಸು. ಸೊ ಈಗ ಬಂದಾಗ ಸ್ಪರ್ಧಾ ಕನಸು ಆ್ಯಪ್ ಅಂತ ಬರುತ್ತೆ. ಸೊ ಇದನ್ನು ಮಾಡಿದಾಗ ಇಲ್ಲಿ ಕಾಣ್ತಿರ್ಬೋದು. ಸೊ ಇಲ್ಲಿ ನಾನು ಆಗಲೇ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೀವೇನು ಮಾಡಿ, ಇಲ್ಲಿ ಇನ್ಸ್ಟಾಲ್ ಅಂತ ಬರುತ್ತೆ, ಇನ್ಸ್ಟಾಲ್ ಒತ್ಕೊಳ್ಳಿ. ಸೊ ಇನ್ಸ್ಟಾಲ್ ಆದಮೇಲೆ ಈ ಥರ ಓಪನ್ ಅಂತ ಬರುತ್ತೆ, ಓಪನ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ, ನಿಮ್ಮ ಹೆಸರು, ಫೋನ್ ನಂಬರು, ಇಮೇಲ್ ID ಇವೆಲ್ಲ ವಿಳಾಸಗಳನ್ನು ಕೇಳ್ತದೆ, ಅದನ್ನೆಲ್ಲ ತುಂಬಿಕೊಳ್ಳಿ. ಅದಾದಮೇಲೆ ಏನಾಗುತ್ತೆ ಸ್ನೇಹಿತರೆ, ನಿಮಗೆ ಈ ಥರ ಕಂಡುಬರುತ್ತೆ. ಸೊ ಈ ಥರ ಕಂಡು ಬಂದಮೇಲೆ ನೀವೇನು ಮಾಡ್ಬೋದು, ಹೀಗೆ ಓಪನ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಟಾರ್ಗೆಟ್ 2025 ಸಮಗ್ರ ಬ್ಯಾಚ್ ಕೋರ್ಸ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಬ್ಯಾಚ್ನ ಕೆಲವೊಂದಿಷ್ಟು ವಿವರಗಳನ್ನು ಕೂಡ ನೀವು ಇಲ್ಲಿ ಕಾಣ್ತೀರಿ. ಸಮಗ್ರವಾಗಿ ಏನಪ್ಪ ಅಂದರೆ ಇಲ್ಲಿ ಎಲ್ಲ ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಇತಿಹಾಸ, ರಾಜ್ಯಶಾಸ್ತ್ರ ಆಗಿರಲಿ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ಇತ್ತೀಚೆಗೆ ಸಮಾಜಶಾಸ್ತ್ರದ ಪ್ರಶ್ನೋತ್ತರಗಳು ಕೂಡ ನೀವು VA ಒಳಗೆ ಕೇಳಿರುವಂಥದ್ದನ್ನು PD ಒಳಗೆ ಸ್ವಲ್ಪ ನೋಡಿರ್ಬೋದು. ಹಾಗಾಗಿ ಆಮೇಲೆ ಭೂಗೋಳಶಾಸ್ತ್ರ ಆಗಿರ್ಬೋದು, ಗಣಿತ, ವಿಜ್ಞಾನ ಅಂದರೆ ಮೆಂಟಲಿಟಿ ಅನ್ನತಕ್ಕಂಥದ್ದು, ಇವೆಲ್ಲವುಗಳನ್ನು ನೀವು ನೋಡ್ಬೋದಾಗಿರ್ತದೆ. ಪರಿಸರ ಅಧ್ಯಯನ ಆಗಿರ್ಬೋದು, ಕಂಪ್ಯೂಟ್ರ್ ಕೂಡ ಆಗಿರ್ಬೋದು, ಇಂಗ್ಲೀಷು. ಸೊ ಎಲ್ಲವನ್ನು ಸಮಗ್ರವಾಗಿ ಪಡಿತೀರ. ಈ ಬ್ಯಾಚ್ನ ಇನ್ನಷ್ಟು ವಿವರಗಳನ್ನು ಕೂಡ ಏನಪ್ಪ ಅಂದ್ರೆ ನೀವಿಲ್ಲಿ ಗಮನಿಸ್ಕೋಬಹುದು. ಮುಖ್ಯವಾಗಿ 6ರಿಂದ 12ನೇ ತರಗತಿಯ ವಿಷಯಗಳ ಸಂಪೂರ್ಣ ಏನಪ್ಪ ಅಂದ್ರೆ ಒಳಗೊಂಡಿರ್ತದೆ. ಬೇಸಿಕ್ ಇನ್ಫಾರ್ಮೇಷನ್ ಬೇಕೇ ಬೇಕು. ಅದ್ರ ಜೊತೆಗೆ ಸೊ ನುರಿತ ಅನುಭವಿ ಶಿಕ್ಷಕರಿಂದ ಅತ್ಯುತ್ತಮವಾಗಿ ಬೋಧನೆಗೊಂಡಿರುವಂತಹ ತರಗತಿಗಳು ಉಪಲಬ್ಧವಿರ್ತವೆ. 600ಕ್ಕೂ ಹೆಚ್ಚು ಗಂಟೆಗಳ ಅವಧಿಯ ಒಂದು ತರಗತಿಗಳು ಏನಪ್ಪ ಅಂದ್ರೆ ಇಲ್ಲಿ ಸಂಪೂರ್ಣವಾಗಿ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸಿಗ್ತದೆ ಸ್ನೇಹಿತರೆ. ಓಕೆ, ಸಂಪೂರ್ಣ ಪಠ್ಯಕ್ರಮಕ್ಕೆ ಅನುಸಾರವಾಗಿ ಒಂದು ವರ್ಷದ ಬ್ಯಾಚ್ ಕೋರ್ಸ್ ಇದಾಗಿರ್ತೈತಿ. ಸೊ ಇಲ್ಲಿ ಗಮನಿಸ್ಕೋಬೇಕು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅನ್ನುವಂಥದ್ದಾಗಿರ್ಬೋದು, ಪ್ರಚಲಿತ ಘಟನೆಗಳು, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಸಂಬಂಧಪಟ್ಟಂಗೆ ತರಗತಿಗಳಾಗಿರ್ಬೋದು, ಇನ್ನು ಇಂಗ್ಲೀಷ್ ಆಗಿರ್ಬೋದು, ಭೂ ಸುಧಾರಣೆ ಅಂತಕ್ಕಂಥದ್ದು. ಓಕೆ, ಅದರ ಹಾಗೇನೆ ಏನಂತಂದರೆ ಇತಿಹಾಸ, ಭೂಗೋಳ ಆಗಿರ್ಬೋದು, ರಾಜ್ಯಶಾಸ್ತ್ರ, ಪರಿಸರ ಅಧ್ಯಯನ, ಸಮಾಜಶಾಸ್ತ್ರ, ವ್ಯವಹಾರ ಅಧ್ಯಯನ ಆಗಿರ್ಬೋದು, ಅರ್ಥಶಾಸ್ತ್ರ, ಕನ್ನಡ, ಕಂಪ್ಯೂಟ್ರು, ಮಾನಸಿಕ ಸಾಮರ್ಥ್ಯ. ಸೊ ಇತ್ತೀಚಿನ ಒಂದು ವರ್ಷದ ಪ್ರಚಲಿತ ಘಟನೆಗಳು, ಇವೆಲ್ಲವುಗಳನ್ನು ಒಂದೇ ಒಂದು ಬ್ಯಾಚ್ ಕೋರ್ಸ್ ಒಳಗೆ ಸಂಪೂರ್ಣವಾಗಿ ಪಡಿತೀರಿ. ಈವನ್ ಕೆಲವೊಂದಿಷ್ಟು ಟೆಸ್ಟ್ಗಳು ಕೂಡ ಉಪಲಬ್ಧವಿರ್ತವೆ. ಈ ಒಂದು ಬ್ಯಾಚ್ನ ಏನಪ್ಪ ಅಂದ್ರೆ ಅಮೌಂಟ್ 1999 ರೂಪಾಯಿಗಳಾಗಿರ್ತದೆ. ಹೇಗೆ ಜಾಯ್ನ್ ಆಗೋದು ಅಂತಂದರೆ ಬೈ now ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಬೈ now ಅಂತ ಕ್ಲಿಕ್ ಮಾಡ್ಕೊಂಡಾಗ ಇದು ನಿಮ್ಮನ್ನು ಪೇಮೆಂಟ್ ಗೇಟ್ವೇಗೆ ಕರ್ಕೊಂಡು ಹೋಗ್ತದೆ.
ಇಲ್ಲಿ so pay by any UPI ಅಂತಿದೆ. ಯಾವುದಾದ್ರೂ UPI ಮೂಲಕ ಜಾಯ್ನ್ ಆಗ್ಬೋದು ಅಥವಾ ಗೂಗಲ್ ಪೇ ಮೂಲಕ ಜಾಯ್ನ್ ಆಗ್ಬೋದು. ಸಪೋಸ್ ಏನಾದರೂ ನೀವು ಬೇರೆಯಾದ್ರೂ UPI IDದಿಂದ ಜಾಯ್ನ್ ಆಗಬೇಕು ಅಂದ್ಕೊಂಡ್ರೆ ಪೇ ಬೈ UPI ID ಅಂತ ಕೆಳಗಿದೆ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಅವ್ರದ್ದು UPI ID number ಮತ್ತು ಫೋನ್ ನಂಬರ್ ಹಾಕಿ ನೀವು ಜಾಯ್ನ್ ಆಗ್ಬೋದು. ಇನ್ನು ಕಾರ್ಡ್ ಅಂತ ಇರ್ತದೆ, ಕಾರ್ಡ್ ಮೇಲೆ ಕಾರ್ಡನ್ನು ಕ್ಲಿಕ್ ಮಾಡಿ ನಿಮ್ಮದು ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಇದ್ದರೆ ಅದನ್ನು ಕೂಡ ಚೂಸ್ ಮಾಡಿ ಜಾಯ್ನ್ ಆಗ್ಬೋದಾಗಿರ್ತದೆ. ಸೊ ಇದು ಜಾಯ್ನ್ ಆದಮೇಲೆ ಏನಾಗ್ತದೆ, ಪೇಮೆಂಟ್ ಆದಮೇಲೆ ಸೊ ಅದು ನಿಮ್ಗೆ ಪೇಮೆಂಟ್ ಸ್ಲಿಪ್ ಕೂಡ ಬರ್ತದೆ ಸ್ನೇಹಿತರೆ. ಆಮೇಲೆ ಬ್ಯಾಚಿಗೆ ನೀವು ಜಾಯ್ನ್ ಆಗಿರ್ತೀರಿ. ಈ ತರಗತಿಗಳನ್ನು ಒಂದು ವರ್ಷದ ಅವಧಿಯವರೆಗೆ ಎಲ್ಲ ರೆಕಾರ್ಡೆಡ್ ಕ್ಲಾಸಸ್ಗಳು, ಸದ್ಯ ಮಾತ್ರ ಈ ಕರೆಂಟ್ ಅಫೇರ್ಸ್ ಲೈವ್ ನಡೀತದೆ, ಅವೆಲ್ಲವುಗಳನ್ನು ನೋಡ್ಕೋಬೋದು ನೋಡಿ. ಸೊ ಯಾರು ನಿಮ್ಮ ಸ್ನೇಹಿತರದ ರಘು ಕೂಡ ತಿಳಿಸಿ. Thank you ಸ್ನೇಹಿತರೆ, ಧನ್ಯವಾದ.